Hello, hi friends, welcome to my cooking channel. ನಾನಿವತ್ತು ಉತ್ತರ ಕರ್ನಾಟಕದ ಬಹುಪ್ರಸಿದ್ಧ ಚಪ್ಪರದ ಅವರೆಕಾಯಿ ರೆಸಿಪಿಯನ್ನು ಮಾಡ್ತಾ ಇದ್ದೇನೆ. ನಾನು ಮಂಗಳೂರು ಶೈಲಿಯಲ್ಲಿ ಮಾಡ್ತಾ ಇದ್ದೇನೆ. ನೋಡಿ, ಇದಕ್ಕೋಸ್ಕರ ನಾನು ಒಂದು 1 kgಯಷ್ಟು ಅವರೆಕಾಯಿಯನ್ನು ತಗೊಂಡಿದ್ದೇನೆ. ಈ ಥರ ಕೋಡಿದ್ದದ್ದು. ಹೇಗೆ ಮಾಡ್ತೇನಂತ ಫುಲ್ ವೀಡಿಯೋ ನೋಡಿ, ಸ್ಕಿಪ್ ಮಾಡದೆ. ಮತ್ತು ಯಾರೆಲ್ಲ ನನ್ನ ಚಾನಲನ್ನು ಈವರೆಗೆ ಸಬ್ಸ್ಕ್ರೈಬ್ ಮಾಡಿಲ್ವೋ ಪ್ಲೀಸ್ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ನೋಡಿ, ನಾನು ಯಾವ ರೀತಿ ಮಾಡ್ತೀನಂತ ಫುಲ್ ವೀಡಿಯೋ ನೋಡಿ. ನೋಡಿ, ಇದಕ್ಕೋಸ್ಕರ ನಾನು ಇಷ್ಟು ಅವರೆಕಾಯಿಯನ್ನು ತಗೊಂಡಿದ್ದೇನೆ. ಈ ಥರ ಕೋಡಿದ್ದದನ್ನು ನೋಡಿ, ಒಂದು 1 kgಯಷ್ಟು ಇದೆ. ಇದು ಮಾರ್ಕೆಟಲ್ಲಿ ತುಂಬ ಸುಲಭವಾಗಿ ಸಿಗ್ತದೆ ಈ ಥರದ್ದು. ನೋಡಿ, ತುಂಬ ಫ್ರೆಶ್ ಕೂಡ ಉಂಟು ಫ್ರೆಂಡ್ಸ್. ನೋಡಿ, ಇದನ್ನು ನಾನು ಹೇಗೆ ಮಾಡ್ತೇನಂತ ರೆಸಿಪಿಯನ್ನು ನೋಡಿ ನೀವೇ. ನೋಡಿ, ಇದರದ್ದು ನಾರು ತೆಗೆದು ಸೈಡಿದ್ದು ಮತ್ತು ಈ ಥರ ನಾವು ಕಟ್ ಮಾಡಿ ತಗೊಳ್ಬೇಕು. ನೋಡಿ, ನಾನು ಎಲ್ಲ ಕಟ್ ಮಾಡಿ ನೀರಿನಲ್ಲಿ ಹಾಕಿ ತಗೊಂಡಿದ್ದೇನೆ. ಮತ್ತು ಬಾಣಲೆಗೆ ಸ್ವಲ್ಪ ಎಣ್ಣೆ ಹಾಕಿ ಮೊದಲು ನಾವು ಅವರೆಕಾಯಿಯನ್ನು ಎಣ್ಣೆಯಲ್ಲೇ ಫ್ರೈ ಮಾಡಿ ತೆಗೆದಿಟ್ಕೊಂಡ್ಕೊಳ್ಳೋಣ. ಈ ಥರ ಮಾಡಿದರೆ ಒಂದು ಒಳ್ಳೆ ಟೇಸ್ಟ್ ಬರ್ತದೆ. ನೋಡಿ, ಮೊದಲು ಒಂದು ಬಾಣಲೆಗೆ ಸ್ವಲ್ಪ ತೆಂಗಿನೆಣ್ಣೆ ಹಾಕಿ ಅವರೆಕಾಯಿಯನ್ನು ನಾವು ಚೆನ್ನಾಗಿ ಸ್ವಲ್ಪ ಫ್ರೈ ಮಾಡಿ ತೆಗೆದಿಟ್ಕೊಳ್ಳೋಣ. ಇದನ್ನು ನಾನು ಒಂದು ಬೇರೆ ರೀತಿಯಲ್ಲೇ ಮಾಡ್ತಾ ಇದ್ದೇನೆ. ಇದು ಉತ್ತರ ಕರ್ನಾಟಕದವರಂತೂ ತುಂಬ ಇಷ್ಟಪಟ್ಟು ತಿಂತಾರೆ. ನಾನಿದನ್ನು ಮಂಗಳೂರಲ್ಲಿ ನಾವು ಯಾವ ರೀತಿಯಲ್ಲಿ ಮಾಡ್ತೇವೆ ಆ ರೀತಿ ನಾನು ಮಾಡಿ ತೋರಿಸ್ತಾ ಇದ್ದೇನೆ. ನೋಡಿ, ಇದು ಈಗ ಎಣ್ಣೆಯಲ್ಲೇ ಫ್ರೈ ಆಗಲಿ. ನೋಡಿ, ಇದಕ್ಕೋಸ್ಕರ ನಾನು ಒಂದು ಮಸಾಲೆಯನ್ನು ರೆಡಿ ಮಾಡ್ತೇನೆ. ಅದಕ್ಕೋಸ್ಕರ ಒಂದು ಮಿಕ್ಸಿ ಜಾರ್ ತಗೊಂಡಿದ್ದೇನೆ. ಅದಕ್ಕೆ ನಾನು ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು, ನೋಡಿ, ಒಂದು ಮಿಕ್ಸಿ ಜಾರ್ ತೊಗೊಂಡಿದ್ದೇನೆ, ಸ್ವಲ್ಪ ಕೊತ್ತಂಬರಿ ಸೊಪ್ಪು ಮತ್ತು ಅವರೆಕಾಯಿ ನಾನು ಹಾಗೆಯೇ ಎಣ್ಣೆಯಲ್ಲಿ ಫ್ರೈ ಮಾಡಲಿಕ್ಕೆ ಇಟ್ಟಿದ್ದೇನೆ. ಅದು 2 ನಿಮಿಷ ಹಾಗೆಯೇ ಫ್ರೈ ಆಗಲಿ. ಕೊತ್ತಂಬರಿ ಸೊಪ್ಪು ನೋಡಿ, ಈಗ ಎಣ್ಣೆಯಲ್ಲೇ ಫ್ರೈ ಆಗ್ತಾ ಉಂಟು. ಇದು ಆ ರೀತಿಯೇ ಫ್ರೈ ಆಗಲಿ. ನೋಡಿ, ಮಿಕ್ಸಿ ಜಾರಿಗೆ ಕೊತ್ತಂಬರಿ ಸೊಪ್ಪು ಹಾಕಿದ್ದೇನೆ, ಒಂದು 2 ಹಸಿಮೆಣಸು, ನಂತರ ಒಂದು 3-4 ಹಾಕಿದ್ದೇನೆ ಈಗ.
ಈ ಥರ ಒಂದು ಬೇರೆಯೇ ಟೇಸ್ಟ್ ಬರ್ತದೆ ನೋಡಿ. 2 ಇಂಚಷ್ಟು ಶುಂಠಿ, ಒಂದು ಅರ್ಧ ಈರುಳ್ಳಿ. ನೋಡಿ, ಎಣ್ಣೆಯಲ್ಲಿ ಒಳ್ಳೆ ರೀತಿಯಲ್ಲಿ ಫ್ರೈ ಆಗ್ತಾ ಉಂಟು. ನಂತರ ಒಂದು ಅರ್ಧ ಕಪ್ನಷ್ಟು ತೆಂಗಿನ ತುರಿಯನ್ನು ಸಹ ಮಿಕ್ಸಿ ಜಾರಿಗೆ ಹಾಕುವ. ಇದನ್ನು ಸ್ವಲ್ಪ ಕೂಡ ನೀರು ಹಾಕದೆ ನಾವು ಗರಿಗರಿಯಾಗಿ ರುಬ್ಬಿಕೊಂಡು ಬರುವ. ನೀರು ಹಾಕೋದು ಬೇಡ, ಸ್ವಲ್ಪ ಸಹ ಸುಕ್ಕದಾಗಿ ನಾವು ರುಬ್ಬಿಕೊಂಡು ಬರುವ. ನೋಡಿ, ಈ ರೀತಿ ಹಾಕಿದರೆ ಸಾಕು. ಈ ಥರ ಒಮ್ಮೆ ಮಾಡಿ ನೋಡಿ, ತುಂಬ ಟೇಸ್ಟ್ ಆಗ್ತದೆ. ನೋಡಿ, ಈಗ ಅದೇ ಬಾಣಲೆಗೆ ಸ್ವಲ್ಪ ಎಣ್ಣೆ ಹಾಕಿ ಒಂದು ಈರುಳ್ಳಿ ಮತ್ತು ಒಂದು ಟೊಮೆಟೊವನ್ನು ಹಾಕುವ. ಇದು ಸ್ವಲ್ಪ ಕೆಂಪಗಾಗುವವರೆಗೆ ಫ್ರೈ ಮಾಡುವ ನಾವು. ನೋಡಿ, ಇದಕ್ಕೆ ಒಂದು ಕೆಂಪು ಮೆಣಸು, ಹಸಿಮೆಣಸು ಹಾಕೋದು ಬೇಡ, ಆಲ್ರೆಡಿ ನಾವು ರುಬ್ಬಿದ ಮಸಾಲೆಗೆ ಹಾಕಿದ್ದೇವೆ. ನೋಡಿ, ನಂತರ ಸ್ವಲ್ಪ ಉದ್ದಿನಬೇಳೆ ಹಾಕೋದ್ರಿಂದ ಒಳ್ಳೆ ಟೇಸ್ಟ್ ಬರ್ತದೆ. ನೋಡಿ, ಮಿಕ್ಸಿಯಲ್ಲಿ ರುಬ್ಬಿದಂತಹ ಮಸಾಲೆ ಇದು. ಇದನ್ನು ಹಾಗೆ ಇಡ್ತೇನೆ ನಾನು ತೆಗೆದುಕೊಂಡು. ನೋಡಿ, ಈಗ ಟೊಮ್ಯಾಟೊ ಮತ್ತು ಈರುಳ್ಳಿ ಸ್ವಲ್ಪ ಕೆಂಪಗಾಗೋವರೆಗೆ ಎಣ್ಣೆಯಲ್ಲಿ ಫ್ರೈ ಆಗಿದೆ. ನೋಡಿ, ಕರಿ ಲೀವ್ಸ್ ಹಾಕ್ತಾ ಇದ್ದೇನೆ. ನಾವೀಗ ಫ್ರೈ ಮಾಡಿ ಇಟ್ಟಿರುವ ಚಪ್ಪರದ ಅವರೆಕಾಯಿಯನ್ನು ಎಣ್ಣೆಯಲ್ಲಿ ಫ್ರೈ ಮಾಡಿ ಒಂದು ಬಟ್ಟಲಲ್ಲಿ ತೊಗೊಂಡಿಟ್ಟಿದ್ದೀನಲ್ಲ, ಅದನ್ನು ಕೂಡ ಹಾಕುವ. ಹಾಕಿ ಚೆನ್ನಾಗಿ ಸ್ವಲ್ಪ ಎಣ್ಣೆಯಲ್ಲೇ ಇದು ಫ್ರೈ ಆಗಲಿ ಇನ್ನೊಮ್ಮೆ ಟೊಮ್ಯಾಟೊ ಮತ್ತು ಈರುಳ್ಳಿ ಜೊತೆ. ನಾವೀಗ ರುಬ್ಬಿಕೊಂಡು ಇಟ್ಟಿರುವಂತಹ ನೋಡಿ ತೆಂಗಿನ ತುರಿ, ಶುಂಠಿ, ಈರುಳ್ಳಿ ಎಲ್ಲ ಹಾಕಿ ರುಬ್ಬಿಕೊಂಡಿಟ್ಟಿದ್ದೇನಲ್ಲ, ಇದನ್ನೀಗ ನಾವು ಇದಕ್ಕೇ ಹಾಕುವ. ಪರಿಮಳ ಅಂತೂ ಸಖತ್ತಾಗಿದೆ ಇದರದ್ದು. ಇದರ ರುಚಿ ಕೂಡ ಅಷ್ಟೇ ಚೆನ್ನಾಗಿ ಬಂದಿದೆ. ನೀವು ಸಹ ಒಮ್ಮೆ ಟ್ರೈ ಮಾಡಿ ನೋಡಿ, ಹೇಗೆ ಆಗಿದೆ ಅಂತ ನನಗೆ ಕಮೆಂಟ್ ಮಾಡಿ ಹೇಳಿ. ನೋಡಿ, ಚೆನ್ನಾಗಿ ಈಗ ಸ್ವಲ್ಪ ಲೋ ಫ್ಲೇಮಲ್ಲೇ ನಾವು ಹೀಗೇ ಮಾಡುವ. ತುಂಬ ರುಚಿಯಾಗಿರ್ತದೆ ಅವರೆಕಾಯಿ ಅಂತಂದರೆ. ಈ ರೀತಿ ಒಮ್ಮೆ ಮಾಡಿ ಟ್ರೈ ಮಾಡಿ ನೋಡಿ, ನಿಮಗೆ ಕೂಡ ಇಷ್ಟ ಆಗ್ತದೆ.
ಯಾರಿಗೆಲ್ಲ ನಾನು ಮಾಡಿದಂತಹ ಉತ್ತರ ಕರ್ನಾಟಕದ ಬಹುಪ್ರಸಿದ್ಧ ಚಪ್ರದ ಅವರೆಕಾಯಿ ರೆಸಿಪಿ ತುಂಬ ಇಷ್ಟವಾದರೆ ಪ್ಲೀಸ್ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಯಾರೆಲ್ಲ ಇದುವರೆಗೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ವೋ ಸಬ್ಸ್ಕ್ರೈಬ್ ಮಾಡಿ, ಪ್ಲೀಸ್ ಸಪೋರ್ಟ್ ಮಾಡಿ. Thank you for watching. ನೋಡಿ, ಲಾಸ್ಟಿಗೆ ನಾನು ಹೀಗೆ ತಗೊಂಡಿದ್ದೇನೆ ಬಟ್ಟಲಲ್ಲಿ. ಇದರ ರುಚಿಯಂತೂ ತುಂಬ ಸೂಪರಾಗಿದೆ. Thank you for watching.